ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕೃಷಿ ಸ್ನೇಹಿ ಕೃಷ್ಣ ಆನವಟ್ಟಿ. ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀನಿ. ಸಾಕಷ್ಟು ಸಮಯ ಅವಕಾಶಗಳು ಸಿಗದೇ ಇರೋದ ಕಾರಣ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ನಿಮ್ಮ ಶುಂಠಿ ಬೆಳೆಯಲ್ಲಿ ಎಲೆ ಚುಕ್ಕೆ ರೋಗ ಅಂದರೆ ಏನು, ಅದು ಯಾವ ಕಾರಣಕ್ಕೆ ಬರುತ್ತೆ, ಸೊ ಯಾವ ವಾತಾವರಣದಲ್ಲಿ ಅದು ಹೆಚ್ಚಾಗುತ್ತೆ, ಅದನ್ನು ತಡೆಯುವ ರೀತಿ ಹೇಗೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಮಾತಾಡೋಣ. ಬನ್ನಿ ವಿಡಿಯೋ ಶುರು ಮಾಡೋಣ. ಯಾಕೆ ಇಲ್ಲಿ ತಡ ಮಾಡೋದು? ನಾವು ತುಂಬ ಕ್ಲಿಷ್ಟಕರವಾಗಿ ಯೋಚನೆ ಮಾಡೋಂಥದ್ದು ಏನೇ ಇಲ್ಲ. ಎಲೆಗಳ ಮೇಲೆ, ಶುಂಠಿ ಎಲೆಗಳ ಮೇಲೆ ವೃತ್ತಾಕಾರವಾದ ಒಂದು ಚುಕ್ಕೆಗಳಾಗಿ, ಅದು ತದನಂತರದಲ್ಲಿ ದೊಡ್ಡ ದೊಡ್ಡ ಚುಕ್ಕೆಗಳಾಗಿ ಅದು ಒಂದಕ್ಕೊಂದು ಕೂಡ್ಕೊಂಡು ಆಮೇಲೆ ಎಲೆ ಒಣಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೆ ನಾವು ಎಲೆ ಚುಕ್ಕೆ ರೋಗ ಅಂತೀವಿ. ಶುಂಠಿಯಲ್ಲಿ ಎಲೆ ಚುಕ್ಕೆ ರೋಗ ಅಂತ ನಾವು ಕರಿತೀವಿ. ಇದು ಯಾವ ಶಿಲೀಂಧ್ರದಿಂದ ಬರುತ್ತೆ ಅಂದರೆ, ಈ ಎಲೆ ಚುಕ್ಕೆ ಅನ್ನೋ ರೋಗ ಅನ್ನೋದು ಫಿಲೋಸ್ಟಿಕಾ ಜಿಂಗಿಬೆರಿ ಹೆಲ್ಮಿಂಥೋಸ್ಪೋರಿಯಂ ಪೊಲೋಟ್ರಿಕಮ್ ಎಂಬ ಶಿಲೀಂಧ್ರದಿಂದ ಸುಮಾರು ಜುಲೈನಿಂದ ಅಕ್ಟೋಬರ್ವರೆಗೆ ಇದು ವಾತಾವರಣದಲ್ಲಿ ತೇವಾಂಶ ಇರೋದ್ರಿಂದ ಇರುತ್ತೆ. ಇದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನಾಗಿ ನಾವು ಏನು ತಗೊಳ್ಬೇಕು ಅಂದರೆ, ಸಲ್ಫರ್ ಮತ್ತು ಕಾಪರ್ ಹೊಂದಿದ ಶಿಲೀಂಧ್ರನಾಶಕಗಳನ್ನು ಬಳಸೋದು. ಹೆಚ್ಚಿನದಾಗಿ ನಾವು ಬಳಸುವಾಗ ಸಲ್ಫರ್ ಮತ್ತು ಕಾಪರ್ ಕಂಟೆಂಟ್ ಇರುವಂಥ ಶಿಲೀಂಧ್ರನಾಶಕಗಳನ್ನು ಮುಂಜಾಗ್ರತೆವಾಗಿ, ಅಂದರೆ ರೋಗ ಬರೋದಕ್ಕಿಂತ ಮೊದಲು ನಾವು ಸಿಂಪಡಣೆ ಮಾಡೋದ್ರಿಂದ ಈ ರೋಗದ ಹತೋಟಿಯನ್ನು ಮಾಡ್ಬೋದು. ಮತ್ತು ಟ್ರೈಕೋಡರ್ಮಾ ಸೊಡೋಮೋನಾಸ್ ಎಂಬ ಜೈವಿಕ ಶಿಲೀಂಧ್ರನಾಶಕಗಳು ಬರ್ತವೆ. ಇದಕ್ಕೆ ಯಾವುದೇ ಕೆ ರಾಸಾಯನಿಕಗಳನ್ನು ಮಿಕ್ಸ್ ಮಾಡ್ದೇ ನೀವು ಒಂದು ಹದಿನೈದು ದಿನಕ್ಕೊಂದ್ಸರಿ ಅಥವಾ ಒಂದು ತಿಂಗಳಿಗೆ ಒಂದ್ಸರಿ ಎಲೆಗಳ ಎಲೆ ಸಂಪೂರ್ಣವಾಗಿ ಎಲೆಗಳು ತೊಯ್ಯುವ ರೀತಿ ಸಿಂಪಡಣೆ ಮಾಡೋದ್ರಿಂದ ಈ ಶಿಲೀಂಧ್ರ ರೋಗವನ್ನು, ಈ ಎಲೆ ಚುಕ್ಕೆ ರೋಗವನ್ನು ಈ ಶಿಲೀಂಧ್ರಗಳಿಂದ ನಾವು ಕಾಪಾಡ್ಕೊಳ್ಬೋದಾಗಿದೆ. ಇನ್ನು ರಾಸಾಯನಿಕ ಸಿಂಪಡಣೆ ಮಾಡೋದಾದರೆ ನಾವು ಕಸ್ಟೋಡಿಯಾ, ಅವತಾರ್, ನೇಟಿವೋ, ಟಿಲ್ಟ್, ಗ್ಲೋಯಿಟ್, ಕೀಟೋಶಿ ಇನ್ನು ಮುಂತಾದ ಕೆ ರಾಸಾಯನಿಕಗಳಿದ್ದಾವೆ. ಇವನ್ನು ಸುಮಾರು ಹದಿನೈದು ದಿನಗಳ ಅಂತರದಲ್ಲಿ ಸುಮಾರು ಎರಡು ಬಾರಿ ಸಿಂಪಡಣೆ ಮಾಡೋದ್ರಿಂದ ನಾವು ಎಲೆ ಚುಕ್ಕೆ ರೋಗವನ್ನು ಸಂಪೂರ್ಣವಾಗಿ ಹತೋಟಿ ಮಾಡ್ಬೋದು ಅಂತ ನಾ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೃಷಿ ಸ್ನೇಹಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ನಾವು ಹೊಸ ವಿಡಿಯೋ ಮಾಡಿದರೆ ಖಂಡಿತವಾಗಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದರಿಂದ ನಿಮಗೆ ಮೊದಲು ವಿಡಿಯೋ ನೋಡೋ ಅವಕಾಶ ಸಿಗುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ರೈತರೇ.